ಖಂಡಿತವಾಗ್ಲೂ ಸೈನಿಕರಿಗೆ ಸಹಾಯ ಮಾಡಿ ಸಹಾಯ ಮಾಡ್ತಾರೆ, ಇನ್ಯಾರು ಮಾಡೋಕ್ಕಾಗೋದಿಲ್ಲ, ಮಾಡ್ಕೊಡ್ಬೇಕು.
ಸೈನಿಕರು ಬಂದಿದ್ದಾರೆ, ಮುಗಿಸ್ಬೇಕು.
ಬನ್ನಿಪ್ಪ, ಒಬ್ರು
ನಾನು ಮೊನ್ನೆ ಕೇಳಿದ್ನಲ್ಲ ನಿಮ್ಗೆ,
ಒಬ್ರು.
ನನಗೆ ಯಾಕೆ ನನ್ನ ಅಂದನ್ನ ನಾನು ಕೊಡಿಸ್ತೀನಿ. ಇದು ಕಮಿಷನರ್ ನಿಮ್ಮ ಸ್ಕೀಮ್ ಇದೆಯಲ್ಲ, ಯಾವ ಇದು? ಅಲ್ಲ, ನಾನು ಒಂದು ನಿಮಿಷ ಪೂರ್ತಿ ಕೇಳಿಸ್ಕೊ. ಮೊನ್ನೆ ಬಂದಿರ್ತಕ್ಕ ಜಿಲ್ಲಾ ಪಂಚಾಯತ್ ಅಮೌಂಟ್ ಅಲ್ಲಿ, ತಾಲೂಕ್ ಪಂಚಾಯತ್ ಅಮೌಂಟ್ ಅಲ್ಲಿ ಕೊಡ್ಬೋದು ಇದನ್ನ, ಹೌದನಾ? ಇವತ್ತರ ವಿಚಾರಿಸ್ತೀನಿ ಈಗ, ಇವತ್ತರ ವಿಚಾರಿಸ್ತೀನಿ ನಿಮ್ಗೆ. ಇವತ್ತರ ವಿಚಾರಿಸ್ಬಿಟ್ಟು ನಾನು ನಿಮ್ಗೆ ಅದನ್ನ ಮಾಡ್ಕೊಡ್ತೇನೆ, ಆಯ್ತಲ್ಲ? ಬರ್ತೀನಿ. ವೆಹಿಕಲ್ ಕೇಳಿದಾರೆ, ವೆಹಿಕಲ್ ಇಲ್ಲ ನಿಮಗೆ. ಯಾವ ಕೋಚ್ ನನಗೆ ಡೈರೆಕ್ಟ್ ತಂದಿರಾ?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದು ಸೇರಿದೆ ಅಂತ ಬರೆದಿದ್ದಾರೆ. ಮೊದಲು ಇದು ಕೊಟ್ಟಿದ್ದೆ ಅರ್ಜಿ, ಇದು ಸೇರಿಲ್ಲ ಅಂತ ಬರ್ಕೊಟ್ಟಿದ್ರು. ಎಲ್ಲಿ ಹೋದ್ರು ನಾಳೆ ಬಾ, ಇವತ್ತು ಬಾ, ನಾಳೆ ಬಾ, ಇವತ್ತು ಬಾ, 4 ವರ್ಷದಿಂದ ತಿರ್ಗ್ತಾರೆ.
ಜ್ಯೋತಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜ್ಯೋತಿ ಎಲ್ಲಿದ್ದಾರೆ? ಜ್ಯೋತಿ,
ಇಲ್ಲ ಮೇಡಮ್, ಒಂದೇ ಇಲ್ಲ, ಬಂದು ನೋಡಿ, ಚೆಕ್ ಮಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನನ್ನ ನಂಬರ್ ಹೇಳ್ರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಪರಿಶೀಲನೆ ಮಾಡೋದಲ್ಲ ರೀ, ಆಲ್ರೆಡಿ DC ಅವರು ವಾಪಸ್ ಕಳ್ಸೋರು ನಿಮ್ಗೆ. ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಿಮ್ಗೆ ಬರುತ್ತೆ ಅಂತ ಹೇಳ್ತಾರೆ, ಆಯ್ತಲ್ಲ? ನಿಮ್ಗೆ ಪವರ್ ಕೊಡಕ್ಕೆ ನೀವು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದಿದ್ದೀರಿ ನೀವು, ಆಯ್ತಲ್ಲ ನಿಮ್ಗೆ? ಏನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ರೆ ಏನಾಗುತ್ತೆ? ಸಾಕಷ್ಟು ಎಲ್ಲಾ ಕೇಳ್ತಾರೆ. ಬೆಳಗ್ಗೆ 9 ಗಂಟೆಗೆ ಬಂದು 4 ಗಂಟೆಗೆ ರೂಮ್ ಕೊಡಿ ಅಂತ ಕೇಳ್ತಾರೆ. ನಾಗಮಂಗಲಲ್ಲ, ನೀವು ಸ್ವಲ್ಪ ಮುಂದೆ ಕೂತ್ಕೊಂಡು ತಹಸೀಲ್ದಾರ್ ಅವರು. ಇದು ಕೇಸು ನನಗೆ ಸುಮಾರು ಒಂದು ವರ್ಷದಿಂದ ಬರ್ತಾ ಇದೆ. ಇದು ತುಂಬಾ ಕಾಂಟ್ರವರ್ಸಿ ಆಗಿದೆ ಕೇಸ್ ಇದು.
ಮಳೆ ನಿಲ್ಸಲ್ಲಿ ನಾವು
ಒಬ್ಬ ಒಂದು ವರ್ಷದಿಂದ ನಾನು ತಿರ್ಗಾಡ್ತಾವನೆ, ನಾನು ಯಾರು ಹೇಳ್ಬೇಕು ನನಗೂ ಅರ್ಥ ಆಗಿಲ್ಲ. ಸುಮಾರು ಸಲ ತಹಸೀಲ್ದಾರ್ ಬರ್ಕಳಿಸ್ದೆ, ನೀವು ಖಾತೆ ಹಾಕು, ಖಾತೆ ಮಾಡ್ಕೊತಾರೆ. ಏನಕ್ಕೋಸ್ಕರ ಖಾತೆ ಮಾಡ್ಕೊಂಡು ಅರ್ಥ ಆಗ್ತಾ ಇಲ್ಲ.
ಹಿಂದೂಯಿಂದ ಮುಸ್ಲಿಂ ಖಾತೆ ಮಾಡಿದ್ರೆ ಡಾಕ್ಯುಮೆಂಟ್ ಹೆಂಗ್ ಮಾಡಿದ್ರೆ ಏನೋ.
ದುಡ್ಡು ಕೊಟ್ಟರು, ದುಡ್ಡು ಕೊಟ್ರೆ ನಿಂಗೂ ಮಾಡ್ತಾರೆ ಬಿಡು. ನಾನು ಹೇಳ್ತೀನಿ ಕೇಳು, ವಿಷಯ ಹೇಳ್ತೀನಿ ನಾನು.
ಖಾತೆ ಇದೆಯಲ್ಲಪ್ಪ ಮತ್ತೆ.
ಇವೆಲ್ಲ ನೀವು ಕಂಟ್ರೋಲ್ ಮಾಡ್ಬೇಕ್ರಿ ಸಾತುಲವ್ರೆ. 15 ವರ್ಷದಿಂದ ಇಲ್ಲ ಹಾಕೊಂಡು ಗೊಬ್ಬರ ಎಲ್ಲ ಹಾಕೊಂಡು ಇಲ್ಲೇ ಇದೀರಿ, ಮರ ಕಟ್ಕೊಂಡು 15 ವರ್ಷದಿಂದ.
ಸರ್, ಇದ್ರಲ್ಲಿ ನಮ್ಮ ಪಾತ್ರ ಏನಿಲ್ಲ.
ಹೌದು, VA ನಿಮ್ ಮಾತ್ರ ಬರಲ್ವಾ?
ಅಲ್ಲಿಗೆ ಹೋಗಿದೆ ಸರ್ ಫೈಲ್ ಅವರು ಸೆಟ್ರೇಟ್ ಮಾಡ್ಬೇಕು ಸರ್.
VA ನಿಮ್ ಕಂಟ್ರೋಲ್ ಬರಲ್ವಾ? ನಿಮ್ ಕಂಟ್ರೋಲ್ VA ಬರಲ್ವಾ?
ಈಗ ಬರ್ತಾರೆ ಸರ್.
ಮತ್ತೆ ಅವ್ರು ಮಾಡೋದ್ಮೇಲೆ ನೀವು ಮಾಡ್ಬೇಕು.
ನಾವು ರಿಪೋರ್ಟ್ ಇದು ಮಾಡಿದ್ದೀವಿ, ತಕರಾರು ಮಾಡಿ ಕಳಿಸಿದ್ದೀವಿ.
7 ತಿಂಗಳಿಂದ ಅವನ ಆಫೀಸ್ ಕೆಲಸ ಬಿಟ್ಟು ಮೆಂಟ್ಲ್ ಅಂತ ಅನ್ಸ್ಕೊಬೇಕೇನ್ರ ಅವನು ನಿಮ್ಮ ಹತ್ರ?
ಡಬಲ್ ಆಗಿ ಅಲ್ಲ, ಡಬಲ್ ಆಗಿ ಕೂತ್ಕೊಂಡಿದ್ದೆ. ಆ ಹೆಸರು ತೆಗೆದ್ರೆ ಸರ್
ಎಷ್ಟು ದಿವಸ ಬೇಕು? ಎಷ್ಟು ದಿವಸ ಬೇಕ್ರಿ?
ಸರ್, ಇದು ನೆಕ್ಸ್ಟ್ ವೀಕಲ್ಲಿ ಕೇಸ್ ಇದು ಮಾಡಿದ್ದೀವಿ.
ನೆಕ್ಸ್ಟ್ ವೀಕಲ್ಲಿ ಏನೋ ಬರ್ದಿದ್ರೆ ನೀವು ಸೀದಾ ಮಾತ್ರ ಬಾ, ಆಯ್ತು ನೋಡ್ಕೊಂತೀನಿ ಅವನು, ನಾನು ನೋಡ್ಕೊಂತೀನಿ, ಆಯ್ತಲ್ಲ?
ಅಲ್ಲಿ ಕೊಡ್ತೀನಿ
ಏನ್ರ ಚೆನ್ನಾಗಿದ್ದೀರಾ?
ಅಲ್ಲಿ ಕೊಡ್ತೀನಿ ಕೊಡಿ ಸರ್.
ಏನ್ರ ಏನ್
ತೊಂದರೆ ಇಲ್ಲ.
ಸರ್, ಇದು ಸರ್ಕಾರ ಒಂದು ಆದೇಶ ಕೊಟ್ಟಿದೆ, ಏನು 60% ನಾಮಫಲಕಗಳಲ್ಲಿ ಇರಬೇಕು ಅಂತ. ನಮ್ಮ ಮುಳುಬಾಗ್ಲಲ್ಲಿ ಪೂರಾ ಎಷ್ಟೇ ಹೇಳಿದ್ರು ಕೇಳ್ತಿಲ್ಲ ಈ ಮಾಲೀಕರು. ಮತ್ತೆ ಕ್ರಮ ತಗೋಬೇಕು ಎಲ್ಲ ಆಂಗ್ಲ ಭಾಷೆ. ಈಗ ನೀವು ಅಲ್ಲಿ ಸೌಂದರ್ಯ ಸರ್ಕಲ್ ಅಲ್ಲಿ ಹೋಗಿ ನೋಡಿ, ಸುತ್ತಲೂ ನೋಡಿದ್ರೆ ನಾವೇನು ಇಂಗ್ಲೆಂಡ್ ಅಲ್ಲಿ ಇದೀವ ಇಲ್ಲ ಕರ್ನಾಟಕದಲ್ಲಿ ಇದೀವ?
ಸರ್ಕಾರ
ಸರ್, ತಾವು ತಗೊಳ್ಳಿ.
ಇರಿ ಇರಿ ಇರಿ.
ನಾವು ಸಹಕಾರ
ಯಾವ ಜೊತೆ ಯಾರು ಇಂಥವೆಲ್ಲ ಹಾಕೊಂಡ್ಬಿಟ್ರೆ ನನ್ನ ಜೊತೆ ಬಿಡ್ತೀನಿ.
ಇಂತ ಕೊಡ್ರೆ ಇಲ್ಲ ಸರ್, ವೃತ್ತದಲ್ಲೇ ಮಾಡೋಣ ಅಂತ DVG ವೃತ್ತದಲ್ಲೇ
ಇದ್ರ ಮುಂದೆ ಯಾರಾದ್ರೂ ಪ್ರತಿಮೆ ಗಿಫ್ಟ್ ಕೊಟ್ರೆ ಅಲ್ಲಿ ಹಾಕ್ಸ್ತೇನೆ.
ಗೋಪಾಲ್ ಗೌಡ್ರು ಕೊಡಕ್ಕೆ.
ಅವ್ರು ಬಂದು 5 ದಿವಸ ತೆಗಿಲಿ. ಯಾರು ಯಾವಾಗ ಬಂದಿದ್ದೀವು ನೀನು? ಕೊಟ್ಟ ತಕ್ಷಣ ವರ್ಕ್ ಮಾಡ್ಬೇಕಾ? ಅವ್ರಿಗೆ ಟೈಮ್ ಬೇಡವಾ? ಏನ್ ಬೇಕು ನಿಮ್ಗೆ ಈಗ? ಹಾ, ನಿನ್ ದಾಖಲಾತಿ ಇದೆ, ಕೊಡು, ತಂದ್ಕೊಡು, ಕೊಡು, ತಂದ್ಕೊಡು. ಇವ್ರ ದಾಖಲೆ ತಂದ್ಕೊಡು. ಸರ್ವೆ ನಂಬರ್ ಸಂಬಂಧಪಟ್ಟ ದಾಖಲೆ ತಂದ್ಕೊಟ್ರೆ ಮಾತ್ರ ನೀವು ಇದು ಮಾಡಿ. ಅರ್ಥ? ಲಾಸ್ಟ್ 638 ಸಾಗುವಳಿ ಚೀಟಿ ಇತ್ತಲ್ಲ, ಕೊಟ್ಬಿಟ್ರ ಅದನ್ನ?
ಇಲ್ಲ ಇಲ್ಲ.
ಇನ್ನೂ ಇಲ್ವಾ? ಅಲ್ಲ,
ಆಗಿದೆ. ತಾತ ಮಗ ಮೊಮ್ಮಗ ಬಂದ್ರು ಇನ್ನ ಕೋಡಿ ಆಗಿಲ್ಲ. ಮತ್ತೆ ಮೂವ್ಮೆಂಟ್ ರಿಜಿಸ್ಟರ್ ಹೋದ ಸಾಲ ಮೊನ್ನೆ ಎಲೆಕ್ಷನ್ ಅಲ್ಲಿ ಹಳ್ಳಿ ಹಳ್ಳಿ ಹೋದಾಗ ರೈತರ ಸಮಸ್ಯೆಗಳು ಹೇಳಿದ್ದಾರೆ. 154 ಪಂಚಾಯಿತಿಗಳಿಂದ ನಮಗೆ ಜನ ನಮಗೆ.
ರೈತಾಪಿ ಜನಕ್ಕೆ ತಾಲೂಕು ಆಫೀಸಿಂದ ಮತ್ತು ಇ ಆಫೀಸಿಂದ ತಾಲೂಕು ಅಧಿಕಾರಿಗಳಿಗೆ ತುಂಬಾ ತೊಂದರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಕೂಡಲೇ ಅದು ಕ್ರಮ ಕೈಗೊಂಡು ಮುಂದಿನ ದಿನದಲ್ಲಿ ಏನು ತೊಂದರೆ ಆಗ್ದಂಗೆ ಕಾಪಾಡ್ತಕ್ಕಂಥ ಜವಾಬ್ದಾರಿಯನ್ನು ವಹಿಸ್ಕೊಂತೀನಿ. ಇವ್ರ ಜಮೀನ ಬೇರೆ.